Hello family members and welcome back to my channel.
Hi hello ಸ್ನೇಹಿತರೆ, ನಮಸ್ಕಾರ. ಸೊ ನಾವಿವತ್ತು ನಿಮಗೆ interpretation of statutes and its objectives ಅಂದರೆ ಶಾಸನಗಳ ವ್ಯಾಖ್ಯಾನ, ಅರ್ಥ ಮತ್ತು ಅದರ ಉದ್ದೇಶಗಳ ಬಗ್ಗೆ ಇವತ್ತು ಚರ್ಚೆನೆ ಮಾಡೋಣ. ಸೊ ಮೊದಲಿಗೆ ನಾವು ನೋಡೋಣ ಮೀನಿಂಗ್ ಆಫ್ ಸ್ಟ್ಯಾಟ್ಯೂಟ್ ಅಂದರೆ ಶಾಸನದ ಅರ್ಥ. ಇಲ್ಲಿ ಸ್ಟ್ಯಾಟ್ಯೂಟ್ ಅಂದರೆ ಏನಪ್ಪ ಅಂತಂದರೆ ಶಾಸನ. ಶಾಸನ ಅಂದರೆ ಏನು? ಶಾಸನ ಅಂದರೆ ಏನು? ಕಾನೂನು. ಕಾನೂನು ಅಂದರೆ C P C, C R P C, I P C ಇವುಗಳನ್ನು ನಾವು ಕಾನೂನು ಅಂತ ಕರಿತೀವಿ. ಯಾಕಪ್ಪ ಅಂತಂದರೆ ಇವು ಸಂಸತ್ತಿನಿಂದ ಅಂಗೀಕರಿಸಲ್ಪಟ್ಟಿರ್ತಕ್ಕಂಥ ಲಿಖಿತ ಕಾನೂನುಗಳಾಗಿವೆ, ಸಂಸತ್ತಿನ ಇಚ್ಛೆಯ ಕಾಯ್ದೆಯಾಗಿದೆ ಅಂತ ಇಲ್ಲಿ ನಾವು ಹೇಳ್ಬೋದು. ನೋಡ್ಬೋದು ಇಲ್ಲಿ statute is the will of the legislature of body ಅಂತ ಹೇಳಲಾಗುತ್ತೆ. ಹಾಗೆ statute is a written law passed by a legislative body ಅಂದರೆ ಇದು ಲಿಖಿತ ಕಾನೂನು, ಸಂಸತ್ತಿನಿಂದ ಅಂಗೀಕರಿಸಲ್ಪಟ್ಟಿರ್ತಕ್ಕಂಥ ಲಿಖಿತ ಕಾನೂನು ಅಂತ ನಾವು ಕರಿತೇವೆ. ಇಲ್ಲಿ ಕಾನೂನು ಅಂದ್ರೆ ಏನಪ್ಪಾ ಅಂತಂದ್ರೆ ಲಾ ಮೀನಿಂಗ್ ಅಲ್ಲಿ ನೋಡಬಹುದು. Article thirteen clause A sub clause A of Indian constitution ಅಲ್ಲಿ ಹೇಳಿರುವಂತೆ ರೂಲ್ಸ್ಗಳು, ರೆಗ್ಯುಲೇಷನ್ಸ್ಗಳು, ನೋಟಿಫಿಕೇಶನ್ಸು, ಬೈಲಾಸು, ಆರ್ಡರ್ಗಳು ಇವುಗಳನ್ನು ನಾವು ಕಾನೂನು ಅಂತ ಕೂಡ ಕರಿಬಹುದು ಅಂತ ಹೇಳಲಾಗುತ್ತೆ. ಹೊರತಾಗಿಯೂ ಕೂಡ ಫಾರ್ ಎಕ್ಸಾಂಪಲ್ ನೋಡೋದಾದರೆ C P C, C R P C, I P C, Hindu Marriage Act ಇವುಗಳನ್ನು ನಾವು ಕಾನೂನುಗಳು ಅಂತ ಕರಿತೀವಿ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಸೊ ನೆಕ್ಸ್ಟ್ ನೋಡೋಣ. ಇಲ್ಲಿ ಇಂಟರ್ಪ್ರಿಟೇಷನ್ ಅಂದರೆ ಏನಪ್ಪ ಅಂತ ಮೊದಲಿಗೆ ನೋಡೋದಾದರೆ ನಾವು ಮೊದಲು ಇಂಟರ್ಪ್ರಿಟೇಷನ್ ಅಂದರೆ ಏನು ಅಂತ ನಾವು ಮೊದಲು ಅರ್ಥ ಮಾಡಿಕೊಂಡಾಗ ನಮಗೆ ಅದರ ಹಿಂದಿನ ಎಲ್ಲವನ್ನು ಕೂಡ ನಮಗೆ ಅರ್ಥ ಆಗ್ತಾ ಹೋಗ್ತದೆ. ಸೊ ಇಂಟರ್ಪ್ರಿಟೇಷನ್ ಅಂತಂದರೆ ಶಬ್ದದ ಅರ್ಥ ವಿವರಣೆ ಅಂತ ನಾವು ನೋಡಬಹುದು. ಸೊ ವ್ಯಾಖ್ಯಾನ ಅಂತಲೂ ಕೂಡ ಕರೀತಾರೆ, ಅರ್ಥ ವಿವರಣೆ ಅಂತಲೂ ಕೂಡ ಕರೀತಾರೆ. ನಾವಿಲ್ಲಿ ನೋಡಬಹುದು, the term has been derived from the Latin term interpretare, which means to the explain, expound, understand or to translate. ಅಂದರೆ ಈ ಒಂದು ಪದವು ಲ್ಯಾಟಿನ್ ಪದವಾಗಿರ್ತಕ್ಕಂಥ ಇಂಟರ್ಪ್ರಿತಾರಿ ಎಂಬ ಪದದಿಂದ ಬಂದಿರತಕ್ಕಂಥದ್ದು. ಅಂದರೆ ಇದರ ಅರ್ಥ ಏನಪ್ಪ ಅಂತಂದರೆ ವಿವರಿಸು, ಅನುವಾದಿಸು ಮತ್ತು ಅರ್ಥವನ್ನು ಮಾಡಿಕೊಳ್ಳು ಅಂತ ಹೇಳಲಾಗ್ತದೆ. Interpretation meaning the art of finding out the true sense of an enactment by giving the words their natural and ordinary meaning. ಅಂದರೆ ಇಲ್ಲಿ ಶಾಸನಗಳ ಪದಗಳಿಗೆ ಅವುಗಳ ಒಂದು ನೈಸರ್ಗಿಕವಾಗಿರ್ತಕ್ಕಂಥ ಸಾಮಾನ್ಯ ಅರ್ಥವನ್ನು ನೀಡುವ ಮೂಲಕ, ಅಂದರೆ ಈ ಒಂದು ಪದದ ಒಂದು ನೈಜವಾಗಿರ್ತಕ್ಕಂತಹ ಅರ್ಥ ನೀಡುವ ಮೂಲಕ ನಾವು ಇದನ್ನು ಅದನ್ನು ಅರ್ಥವನ್ನು ಕಂಡುಹಿಡಿಯುವುದನ್ನು ನಾವು ಇಲ್ಲಿ ಏನಂತ ಕರಿತೀವಿ? ಇಂಟರ್ಪ್ರಿಟೇಷನ್ ಅಂತ ಕರಿತೀವಿ ಅಂತ ಇಲ್ಲಿ ಹೇಳಲಾಗ್ತದೆ. ಹಾಗೆ interpretation of statute is the correct understanding of the law. This process is commonly adopted by the objective of the court for determining the exact intention of the legislature, because the objectives of the court is not only merely to read the law but it is also to apply it in meaningful. ಅಂದರೆ ಕಾನೂನಿನ ಸರಿಯಾದ ಅರ್ಥ ಗ್ರಹಿಕೆ ಮಾಡುವಂತಹ ಒಂದು ಪ್ರಕ್ರಿಯೆಗೆ ನಾವಿಲ್ಲಿ ಇಂಟರ್ಪ್ರಿಟೇಷನ್ ಅಂತ ಕರಿತೀವಿ. ಅದರ ಉದ್ದೇಶವನ್ನು ನಿರ್ಧರಿಸುವಂಥ ಒಂದು ಪ್ರಕ್ರಿಯೆಗೆ ನಾವಿಲ್ಲಿ ಅಂತ ಕರಿತೀವಿ, ಇಂಟರ್ಪ್ರಿಟೇಷನ್ ಅಂತ ಕರಿತೀವಿ ಅಂತ ಇಲ್ಲಿ ಹೇಳಲಾಗ್ತದೆ. ಸೊ ನೆಕ್ಸ್ಟ್ ನೋಡೋಣ. ಇಲ್ಲಿ ಡೆಫಿನೇಷನ್ ನೋಡೋದಾದರೆ, ಅಕಾರ್ಡಿಂಗ್ ಟು the ಸಾಲ್ಮಂಡ್ ಅವರ ಪ್ರಕಾರ ನೋಡೋದಾದರೆ, interpretation is the process by which the court seeks to the ascertain the meaning of the legislature through the medium of authoritative form in which it is expressed. ಅಂದರೆ ಇಲ್ಲಿ ನಾವು ನೋಡ್ಬೋದು ಕನ್ನಡದಲ್ಲಿ, ವ್ಯಾಖ್ಯಾನವು ಶಾಸನ ಸಭೆಯ ಅರ್ಥವನ್ನು ಅದು ವ್ಯಕ್ತವಾಗಿರುವ ಅಧಿಕೃತ ರೂಪದ ಮೂಲಕ ಕಂಡುಹಿಡಿಯಲು ನ್ಯಾಯಾಲಯವು ಪ್ರಯತ್ನಿಸುವ ಒಂದು ಪ್ರಕ್ರಿಯೆಯಾಗಿದೆ ಅಂತ ಇಲ್ಲಿ ಸಾಲ್ಮಂಡ್ ಅವರು ಹೇಳ್ತಾರೆ. ಹಾಗೆ ಕ್ರಾಸ್ ಅವರ ಪ್ರಕಾರ ನೋಡೋದಾದರೆ, ವ್ಯಾಖ್ಯಾನವು ನ್ಯಾಯಾಲಯಗಳು ತಮ್ಮ ಮುಂದೆ ಇರುವಂಥ ಪರಿಸ್ಥಿತಿಗೆ ಅನ್ವಯಿಸುವ ಉದ್ದೇಶಕ್ಕಾಗಿ ಶಾಸನಬದ್ಧ ನಿಬಂಧನೆಯ ಅರ್ಥವನ್ನು ನಿರ್ಧರಿಸುವ ಪ್ರಕ್ರಿಯೆಯಾಗಿದೆ ಅಂತ ಇಲ್ಲಿ ಕ್ರಾಸ್ ಅವರ ಪ್ರಕಾರ ನಾವಿಲ್ಲಿ ನೋಡ್ತೇವೆ. ಈಗ ನಾವು ಉದ್ದೇಶದ ಮೊದಲನೇ ಅಂಶ ನೋಡೋದಾದರೆ, ಲೆಜಿಸ್ಲೇಟಿವ್ ಲ್ಯಾಂಗ್ವೇಜ್, ಶಾಸಕಾಂಗದ ಭಾಷೆ. ಇಲ್ಲಿ legislative language may be complicated for a layman. It is a required interpretation is it is also requires to the ascertain the meaning of ambiguous, contradictory words and inconsistent word. ಅಂದರೆ ಶಾಸಕಾಂಗದ ಭಾಷೆಯು ಸಾಮಾನ್ಯ ಜನರಿಗೆ ಇದು ಕಠಿಣವಾಗ್ತದೆ, ಸಂಕೀರ್ಣವಾಗ್ತದೆ ಅಂತ ಹೇಳಲಾಗ್ತದೆ. ಅಂದರೆ ಈ ಒಂದು ಲ್ಯಾಂಗ್ವೇಜು ಇದು ದ್ವಂದ್ವಾರ್ಥವನ್ನು ಅರ್ಥವನ್ನು ಖಚಿತಪಡಿಸಿಕೊಳ್ಳಲು ಅಗತ್ಯವಾಗಿರ್ತಕ್ಕಂಥ ಒಂದು ವ್ಯಾಖ್ಯಾನವಾಗಿದೆ. ಅಂದರೆ ಈ ಒಂದು ಸ್ಟ್ಯಾಟ್ಯೂಟಲ್ಲಿ ಇರ್ತಕ್ಕಂತಹ ಆಂಬಿಗಸ್ ಒಂದು ದ್ವಂದ್ವಾರ್ಥದ ಒಂದು ಅರ್ಥವನ್ನು ಖಚಿತಪಡಿಸಿಕೊಳ್ಳಲು ಈ ಒಂದು ಇಂಟರ್ಪ್ರಿಟೇಷನ್ ಅಗತ್ಯ ಇದೆ ಅಂತ ಇಲ್ಲಿ ಹೇಳಲಾಗ್ತದೆ. ವಿರೋಧಾತ್ಮಕ ಪದಗಳು, ಕಾಂಟ್ರಡಿಕ್ಟರಿ ವರ್ಡ್ಸ್, ಕನ್ಫ್ಯೂಸಿಂಗ್ ಕನ್ಫ್ಯೂಸಿಂಗ್ ವರ್ಡ್ಸ್ಗಳು ಅಂತ ನಾವಿಲ್ಲಿ ಕರಿಬೋದು ಇದನ್ನು. ಸೊ ಈ ಒಂದು ಪದವನ್ನು ಅದರ ಅರ್ಥ ವಿವರಣೆಯನ್ನು ಮಾಡಲಿಕ್ಕೆ ಈ ಒಂದು ಇಂಟರ್ಪ್ರಿಟೇಷನ್ ಮಾಡಲಾಗ್ತದೆ. ಸೊ ಅಸಮಂಜಸ ಮತ್ತು ಅಸಂಗತ ಪದಗಳು ಅಂತ ಕೂಡ ನಾವಿಲ್ಲಿ ಕರಿತೇವೆ. ನಾವು ಎರಡನೇ ಉದ್ದೇಶವನ್ನು ನೋಡೋದಾದರೆ, ಲೆಜಿಸ್ಲೇಚರ್ ಇಂಟೆಂಟ್, ಶಾಸಕಾಂಗದ ಉದ್ದೇಶ. ಈ ಒಂದು ಶಾಸಕಾಂಗದ ಉದ್ದೇಶ ಏನಿತ್ತು, ಯಾವ ಯಾವ ಒಂದು ರೀಸನ್ ಮೇಲೆ ಈ ಒಂದು ಕಾನೂನನ್ನು ತಂದರು ಅಂತ ಕೂಡ ಇಲ್ಲಿ ನಾವು ನೋಡಬೇಕಾಗತ್ತೆ. To know the intention of the legislature, the interpretation is required. ಶಾಸಕಾಂಗದ ಉದ್ದೇಶವನ್ನು ತಿಳಿಯಲು ವ್ಯಾಖ್ಯಾನದ ಅಗತ್ಯವಿದೆ. ಅಂದರೆ ನಾವಿಲ್ಲಿ ಈ ಒಂದು ಕಾನೂನು ಯಾವ ಉದ್ದೇಶಕ್ಕಾಗಿ ಬಂತು ಅನ್ನುವುದು ಕೂಡ ಪತ್ತೆ ಹಚ್ಚಬೇಕಾದ್ರೆ, ಅಂದರೆ ಅದರ ಒಂದು ಅರ್ಥ ವಿವರಣೆಯನ್ನು ಮಾಡಬೇಕಾಗುತ್ತದೆ ಅಂತ ಇಲ್ಲಿ ಹೇಳಲಾಗ್ತದೆ.
ನಾವಿಲ್ಲಿ ನೋಡಬಹುದು, ಈ ಒಂದು ಉದ್ದೇಶದಲ್ಲಿ ಎರಡು ಅಂಶಗಳನ್ನು ನಾವು ನೋಡ್ತೇವೆ. ಒಂದು, the concept of meaning, that is what what the word mean. Second, the concept of purpose and object or the reason providing the statute. ಪದದ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವ ಒಂದು ಪರಿಕಲ್ಪನೆ. ಅಂದರೆ ಈ ಒಂದು ಇಂಟರ್ಪ್ರಿಟೇಷನ್ ಏನಪ್ಪ ಅಂತಂದರೆ, ಒಂದು ಆ ಒಂದು ಸ್ಟ್ಯಾಟ್ಯೂಟಲ್ಲಿ ಇರ್ತಕ್ಕಂಥ ಪದದ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವ ಒಂದು ಪರಿಕಲ್ಪನೆ ಆಗಿದೆ. ಉದ್ದೇಶದ ಪರಿಕಲ್ಪನೆ ಮತ್ತು ಒಳರ್ಥದ ಪರಿಕಲ್ಪನೆ ಅಂತಲೂ ಕೂಡ ನಾವಿಲ್ಲಿ ಹೇಳಲಾಗ್ತದೆ. ಈಗ ಶಾಸಕಾಂಗದ ಉದ್ದೇಶ ಏನಿರುತ್ತಪ್ಪ ಅಂತಂದರೆ, ಈ ಒಂದು ಶಾಸಕಾಂಗದ ಉದ್ದೇಶ, ಫಾರ್ ಎಕ್ಸಾಂಪಲ್, ಯಾವುದಾದ್ರೂ ಒಂದು ಕಾನೂನು ಪಾಸ್ ಮಾಡ್ತದಪ್ಪ ಅಂತಂದರೆ ಅದರ ಹಿಂದೆ ಉದ್ದೇಶ ಏನಿರ್ತದೆ? ನಾನು ಫಾರ್ ಎಕ್ಸಾಂಪಲ್ ಆಗಿ ಹೇಳ್ತೇನೆ ನಿಮಗೆ, ಪೋಕ್ಸೋ ಕಾಯ್ದೆ ಅಂತ ನಾವು ನೋಡ್ತೇವೆ. ಈ ಒಂದು ಪೋಕ್ಸೋ ಕಾಯ್ದೆನ ಯಾಕೆ ತಂದರು ಅಂತ ನೋಡೋದಾದರೆ, ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಆಗೋದನ್ನು ತಡೆಯೋದಕ್ಕೋಸ್ಕರ. ಸೊ ಅವರ ಮೇಲೆ ಆಗುವಂಥ ಬಲಾತ್ಕಾರವನ್ನು ತಡೆಯುವ ಒಂದು ನಿಟ್ಟಿನಲ್ಲಿ ಈ ಒಂದು ಕಾನೂನು ಸ್ಟ್ರಾಂಗ್ ಆಗಿ ಅದನ್ನು ಅಮೆಂಡ್ಮೆಂಟ್ ಅಮೆಂಡ್ಮೆಂಟ್ ಮಾಡಿ ಅದನ್ನು ಕಾನೂನಾಗಿ ಪರಿವರ್ತನೆ ಮಾಡಿದ್ದಾರೆ ಅಂತ ಕೂಡ ನಾವಿಲ್ಲಿ ನೋಡ್ಬೋದು. ಸೊ ಹಾಗೆ ಅದೇ ರೀತಿಯಾಗಿ ಬಹಳಷ್ಟು ಕಾನೂನುಗಳು ನಾವು ನೋಡಲಿಕ್ಕೆ ಸಿಗ್ತವೆ. ಸೆಕ್ಸುವಲ್ ಹರಾಸ್ಮೆಂಟ್ ಕಾನೂನು ಅಂತ ನೋಡ್ಬೋದು, ಹಾಗೆ ಈ ಹಿಂದೂ ಸಕ್ಸೆಷನ್ ಆ್ಯಕ್ಟ್ ಅಂತ ಕೂಡ ನೋಡಬಹುದು. ಹೀಗೆ ಅದರಿಂದ ಹಲವಾರು ಉದ್ದೇಶಗಳು ಕೂಡ ಇರ್ತವೆ. ಸೊ ಆ ಉದ್ದೇಶವನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ ಅಂತ ಕೂಡ ಈ ಒಂದು ಅಂಶದಲ್ಲಿ ನಮಗೆ ಕಂಡು ಬಂದಿದೆ. ಸೊ ನಾವು ಥರ್ಡ್ ನೋಡೋಣ. ಮೂರನೇ ಒಂದು ಉದ್ದೇಶ, the meaning and application of the certain words can change over over time as society changes, due to which judge need to the clarity the meaning of the those. The meaning and application of certain words can change over time as society changes, due to which judges need to the clarity the meaning of those words and to provide their current meaning while keeping in mind the intention of the legislature. ಈ ಒಂದು ಅಂಶದ ಅರ್ಥವನ್ನು ನೋಡೋದಾದರೆ, ಸಮಾಜ ಬದಲಾದಂತೆ ಕೆಲವು ಪದದ ಅರ್ಥಗಳು ಕೂಡ ಇಲ್ಲಿ ಬದಲಾಗ್ತಾ ಹೋಗ್ತವೆ. ಸೊ ಹಾಗಾಗಿ ನ್ಯಾಯಾಧೀಶರು ಆ ಒಂದು ಪದದ ಅರ್ಥವನ್ನು ಸ್ಪಷ್ಟಪಡಿಸಬೇಕಾಗ್ತದೆ. ಈ ಒಂದು ಸ್ಟ್ಯಾಟ್ಯೂಟನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸಮಾಜದ ಒಂದು ಸ್ಥಿತಿಗತಿ ಬೇರೆ ಇರ್ತದೆ, ಈಗಿನ ಒಂದು ಸ್ಥಿತಿಗತಿ ಬೇರೆ ಇರ್ತದೆ. ಸೊ ಹಾಗಾಗಿ ಅಲ್ಲಿರ್ತಕ್ಕಂಥ ನ್ಯಾಯಾಧೀಶರು ಆ ಒಂದು ಪದದ ಒಂದು ಹಿಂದಿನ ಉದ್ದೇಶ ಮತ್ತು ಅರ್ಥವನ್ನು ಅವರು ಸ್ಪಷ್ಟಪಡಿಸಬೇಕಾಗ್ತದೆ. ಸೊ ಹಾಗಾಗಿ ಈ ಒಂದು ಶಾಸಕಾಂಗದ ಉದ್ದೇಶವನ್ನು ಗಮನದಲ್ಲಿಟ್ಟುಕೊಂಡು, ಅಂದರೆ ಏನದು ಸ್ಟ್ಯಾಟ್ಯೂಟನ್ನು ಮಾಡಿರ್ತಾರಲ್ಲ, ಸೊ ಆ ಒಂದು ಶಾಸಕಾಂಗದ ಉದ್ದೇಶವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಅವುಗಳ ಪ್ರಸ್ತುತ ಅರ್ಥವನ್ನು ಒದಗಿಸಬೇಕಾಗುತ್ತದೆ. ಇದು ನ್ಯಾಯಾಧೀಶರ ಒಂದು ಕರ್ತವ್ಯ ಆಗಿದೆ ಅಂತ ನಾವಿಲ್ಲಿ ನೋಡಬಹುದು.
ಸೊ ನಿಮಗೆ ಯಾರಿಗಾದರೂ ಏನಾದರೂ ಡೌಟ್ಸ್ಗಳಿದ್ದರೆ ಸೊ ನೀವು ಕಮೆಂಟ್ಸಲ್ಲಿ ಕಮೆಂಟ್ಸನ್ನು ಮಾಡಿ ಕೇಳ್ಬೋದು. ನಾನು ಅದಕ್ಕೆ ಉತ್ತರವನ್ನು ಕೊಡುವುದಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಸೊ nature ಆ್ಯಂಡ್ scope, ಸ್ವರೂಪ ಮತ್ತು ವ್ಯಾಪ್ತಿ. ಸೊ ನಾನು ಈ ಒಂದು nature ಆ್ಯಂಡ್ scope ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಬೇಕು ಅಂತ ಇದು ಲಾಸ್ಟಿಗೆ ಇಟ್ಟಿದ್ದೀನಿ. ಸೊ ನಾವು ನೋಡ್ಬೋದು, necessity of the interpretation would only arise where the language of the statutory provision is ambiguous, not clear, or where two views are possible, or where the provision gives a different meaning defeating the object of the statute. ಅಂದರೆ ಅಂದರೆ ನಾವು ಯಾವಾಗ ಇಂಟರ್ಪ್ರಿಟೇಷನ್ ಮಾಡುವಂತಹ ಒಂದು ಸಂದರ್ಭ ಒದಗಿ ಬರ್ತದೆ ಅಂತ ನೋಡೋದಾದರೆ, ಆಂಬಿಗಸ್ ವರ್ಡ್ಗಳನ್ನು ಇದ್ದಾಗ, ದ್ವಂದ್ವಾರ್ಥದ ಪದಗಳು ನಮಗೆ ಅಲ್ಲಿ ಏನಾದರೂ ಕಂಡು ಬಂದಾಗ, ಸೊ ನಮಗೆ ಆವಾಗ ಇಂಟರ್ಪ್ರಿಟೇಷನ್ ಮಾಡುವಂಥ ಒಂದು ಅಗತ್ಯ ಬರ್ತದೆ ಅಂತ ಇಲ್ಲಿ ಹೇಳಲಾಗ್ತದೆ. ಹಾಗೆ where two views are possible, where the provision gives a different meaning of defeating, ಅಂದರೆ ಒಂದು ಪದದ ಅರ್ಥವನ್ನು ಎರಡು ರೂಪದಲ್ಲಿ ಕೊಡುವಂತಿದ್ದಾಗ, ಒಂದು ಪದ ಎರಡು ಅರ್ಥವನ್ನು ಕೊಡುವಂತಿದ್ದಾಗ, ಸೊ ಅಂಥ ಸಂದರ್ಭದಲ್ಲಿಯೂ ಕೂಡ ನಾವು ಅದಕ್ಕೆ ಇಂಟರ್ಪ್ರಿಟೇಷನ್ ಮಾಡುವಂಥ ಒಂದು ಸಂದರ್ಭ ಬರ್ತದೆ ಅಂತ ಇಲ್ಲಿ ಹೇಳಲಾಗ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೇಸ್ ಲಾವನ್ನು ಕೂಡ ನಾವಿಲ್ಲಿ ನೋಡ್ತೇವೆ. R S Nayak versus A R Antulay, A I R nineteen eighty four Supreme Court six eight four. So ಈ ಒಂದು ಕೋರ್ಟ್ ಈ ಒಂದು ಕೇಸಲ್ಲಿ ಕೋರ್ಟ್ ಏನು ಹೇಳಿದೆಪ್ಪ ಅಂತ ನೋಡೋದಾದರೆ, if the words of the statute are clear and unambiguous, it is the plainest duty of the court to give the effect to the natural meaning of the word used in the provisions. ಅಂದರೆ ಈ ಒಂದು ಸ್ಟ್ಯಾಟ್ಯೂಟಲ್ಲಿ, ಶಾಸನದಲ್ಲಿ, ಕಾನೂನಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ದ್ವಂದ್ವಾರ್ಥವನ್ನು ಇಲ್ಲದ ಸಂದರ್ಭದಲ್ಲಿ, ಸೊ ಆ ಒಂದು ಅರ್ಥ ಕ್ಲಿಯರ್ ಕಟ್ಟಾಗಿ ಹೇಳ್ತದೆ ಅಂತಂದಾಗ, ಅಲ್ಲಿ ಯಾವುದೇ ರೀತಿಯಂಥ ಒಂದು ಪದ ಎರಡು ಅರ್ಥವನ್ನು ಕೊಡದೇ ಇದ್ದ ಸಂದರ್ಭದಲ್ಲಿ, ಸೊ ಅಕ್ಯುರೇಟ್ ಆಗಿ ಇಲ್ಲಿ ಅರ್ಥವನ್ನು ಕೊಟ್ಟಿದ್ದೇ ಆಗಿದ್ದಲ್ಲಿ, ಸೊ ಅಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಇರತಕ್ಕಂಥ ಇಂಟರ್ಪ್ರಿಟೇಷನ್ ಮಾಡುವಂಥ ಅನಿವಾರ್ಯತೆ ಬರುವುದಿಲ್ಲ ಅಂತ ಇಲ್ಲಿ ಹೇಳ್ತದೆ. ಹಾಗೆ ಯಾವಾಗ ಮಾಡಬೇಕು ಅಂತ ಇದರಲ್ಲಿ ಕೂಡ ಹೇಳಲಾಗಿದೆ. The question of interpretation construction arise only in the event of an ambiguity or the plain meaning of the words used in the statute would be self defeating. ಅಂದರೆ ನಾವಿಲ್ಲಿ ನೋಡ್ಬೋದು, ಮೊದಲೇ ಹೇಳಿರುವ ಹಾಗೆ ಯಾವ ಒಂದು ಸ್ಟ್ಯಾಟ್ಯೂಟಲ್ಲಿ, ಶಾಸನದಲ್ಲಿ, ಕಾನೂನಿನಲ್ಲಿ ಆಂಬಿಗ್ಯೂಟಿ ವರ್ಡ್ಸ್ಗಳಿರ್ತವೆ, ಪ್ಲೇನೆಸ್ಟ್ ಮೀನಿಂಗ್ ಆಫ್ the ವರ್ಡ್ಸ್ಗಳಿರ್ತವೆ, ಅಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಇಂಟರ್ಪ್ರಿಟೇಷನನ್ನು ಮಾಡಬೇಕಾಗುತ್ತದೆ, ಅರ್ಥದ ವಿವರಣೆಯನ್ನು ಕೂಡ ಕೊಡಬೇಕಾಗ್ತದೆ ಅಂತ ಸಂದರ್ಭದಲ್ಲಿ ಅಂತ ಈ ಒಂದು ಕೇಸಲಾದಲ್ಲಿ ಕೋರ್ಟು ಹೇಳಿದೆ.
ಆ ಒಂದು ಸ್ಟ್ಯಾಟ್ಯೂಟಲ್ಲಿ ಯಾವುದೇ ರೀತಿಯಂಥ ಆಂಬಿಗಸ್ ವರ್ಡ್ಗಳು ಇಲ್ಲ ಅಂದಾಗ ಅಲ್ಲಿ ನಿಮಗೆ ಇಂಟರ್ಪ್ರಿಟೇಷನ್ ಮಾಡುವಂಥ ಅಗತ್ಯ ಬರುವುದೇ ಇಲ್ಲ ಅಂತ ಈ ಒಂದು ಕೇಸಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ಸೊ ಇಷ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಅದೇ ಸಾಧ್ಯವಾದಷ್ಟು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ, ಯಾರು ವಿದ್ಯಾರ್ಥಿಗಳು ಸೊ ಲಾನ ಓದ್ತಾ ಇದ್ದಾರೆ ಅವರಿಗೆಲ್ಲ ಕೂಡ ಶೇರ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸೊ ನನಗೂ ಕೂಡ ಹೆಚ್ಚೆಚ್ಚು ವಿಡಿಯೋಗಳು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಟಾಪಿಕ್ ಮೇಲೆ ಬರ್ತೀನಿ. ಅಲ್ಲಿವರೆಗೂ ಕೂಡ.